munirathna ಪ್ರಕರಣದಲ್ಲಿ ಈಗಾಗಲೇ ನಮ್ಮ ಹಿರಿಯ ನಾಯಕರುಗಳು ಸ್ಪಷ್ಟ ಮಾಡಿದ್ದಾರೆ. ನೆನ್ನೆ dk ಸುರೇಶ್ರವರು ಸ್ಪಷ್ಟ ಮಾಡಿದ್ದಾರೆ. ಡಿ ಕೆ ಇವರು munirathna ಅವರು, ನಾನು ಮೊನ್ನೆ ನೋಡಿದೆ, ಆ ಮೊಟ್ಟೆ ಹೊಡೆದ್ರಲ್ಲ, ಮೊಟ್ಟೆ ಹೊಡೆದಿದ್ದು ನಾನು ಬರುವಾಗ ನೀವು ಟಿವಿಲಿ ತೋರಿಸಿದ್ದು ನೋಡ್ತಾ ಇದ್ದೀನಿ. ಅದು ಹೆಂಗೆ ಅಷ್ಟು ಚಂದೊಳಗೆ ಮುನಿರತ್ನ ತಲೆಗೆ ಹೋಗಿ ಹೊಡಿಯಂಗೆ ತಗಲ ಹೊಡಿಯೋಕ್ಕಾಗುತ್ತೆ? ದೊಡ್ಡ ಜನ ಒಂದು 50-60 ಜನ ಬರ್ತಾಯಿದ್ರಲ್ಲಿ ಮುನಿರತ್ನವ್ರ ತಲೆಗೆ ಹೊಡಿತು ಹಾಳಾದ ಮೊಟ್ಟೆ ಅದು. ಅದು ಎಷ್ಟು ಗುರಿ ಇಟ್ಟು ಹೊಡೆದ್ರು ನನಗೆ ಗೊತ್ತಾಗಲಿಲ್ಲ.
ಅಲ್ಲ, ಅವ್ರಿಗೆ ಇಲ್ಲ ಸರ್ ಗುರಿ ಇಟ್ಟಿದ್ದು, ಗುರಿ ಇಟ್ಟಿದ್ದೇ ಮುನಿರತ್ನವ್ರಿಗಲ್ಲ.
ಅವ್ರಿಗೆ ಹಂಗಾರೆ ಆ ಒಡೆದು ಪುಣ್ಯಾತ್ಮನಿಗೆ ಗುರಿ ಎಷ್ಟರ ಮಟ್ಟಿಗಿತ್ತು ಅಂತ ಲೆಕ್ಕ ಹಾಕೋಬೇಕು.
ಅವಾರ್ಡ್ ಕೊಡಿಸ್ಬೇಕಾ ಸರ್ ಹಾಗಾದ್ರೆ?
ಈಗ ಅದಕ್ಕೆ ಪೊಲೀಸ್ ತನಿಖೆ ನಡೀತಾ ಇದೆ. ಇವರು ಕೇಸ್ ಕೊಟ್ಟಿದ್ದಾರೆ, ಅವರು ಕೇಸ್ ಕೊಟ್ಟಿದ್ದಾರೆ. munirathna ಅವರು ಏನು, ನಾವು munirathna ಅವ್ರ ಬಗ್ಗೆ ಏನು ಹೇಳಬೇಕಾಗಿಲ್ಲ, ಒಳ್ಳೆ ಕಲಾವಿದರವರು. ಆದ್ದರಿಂದ ಈಗ ಆ ವಿಚಾರ
ಅಂದ್ರೆ ಆ ವಿಚಾರದಲ್ಲೂ ಆಕ್ಟಿಂಗ್ ಮಾಡಿದ್ದಾರೆ ಅನ್ಸುತ್ತಾ ಅಂತ, ಆ ವಿಚಾರದಲ್ಲೂ ಆಕ್ಟಿಂಗ್ ಮಾಡಿದ್ದಾರೆ ಅನ್ಸ್ತಿದ್ಯಾ ಅಂತ.
ಅಲ್ಲ ಸರ್, ನಿರ್ಮಾಪಕರಾಗಿ ನಾವು ಕೇಳಿದೀವಿ ಸರ್.
ಮುನಿರತ್ನರವರು ಈಗಾಗಲೇ ನಮ್ಮ ಸುರೇಶ್ರವರು ಸಂಪೂರ್ಣವಾಗಿ ನಿನ್ನೆ ಸ್ಪಷ್ಟವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಅವ್ರ ಹೇಳಿಕೆ ಕೊಟ್ಟಿದ್ದನ್ನೇ ನಾನು ಸಹಿತ ಅನುಮೋದಿಸ್ತೀನಿ. ಈ ವಿಚಾರದಲ್ಲಿ ಹೆಚ್ಚು ಹೇಳೋದಕ್ಕಿಂತ ಅವ್ರಿಗೆ ನಮ್ಮ dk ಸುರೇಶ್ರವರು ಮಾಜಿ ಸಂಸದರು ಹೇಳಿರ್ತಕ್ಕಂಥದ್ದನ್ನು
ಸಿನಿಮಾ ರಂಗ ನಡೀತಾ ಇದೆಯಲ್ಲ ಸರ್, ಅದು ನಾಟಕೀಯವಾಗಿ ನಡೀತಾ, ಸಿನಿಮಾ ಅದೇ ರೀತಿ ನಡೀತಾ ಅಂತ ಮೊಟ್ಟೆ.
ಯಾವುದು ಇರ್ಬೋದೇನೋ ಅಂತ ಅನ್ನಿಸ್ತುತ್ತೆ ನನಗೆ. ಅಲ್ಲ, ನನಗೆ ನಾನು ನಿಜ ನೀವು ನಂಬ್ತಿರಿಲ್ವ, ಮೊಟ್ಟೆ ಹೊಡೆದಾಗ ನಾನು ಬೆಂಗಳೂರಲ್ಲಿದ್ದೆ.
ಅಲ್ಲ ಸರ್, ನೀವು
ಮೊಟ್ಟೆ ಹೆಂಗೆ ಹೊಡಿತು ಅಂದರೆ, ಅಲ್ಲ ರೀ, ನಾನು ಇಲ್ಲಿಂದ ನಿಮ್ಗೊಂದು ಮೊಟ್ಟೆ ಹೊಡಿಯೋಕ್ಕಾಗಲ್ಲ ನಿಮ್ಮ ತಲೆಗೆ, ನಿಮ್ಮೆಲ್ಲರನ್ನೂ ಮೀರು ಆ ಕಡೆಗೆ ಬಿದ್ದುಬಿಡುತ್ತೆ. ಅಷ್ಟು ದೂರದಿಂದ ಅವ್ನು ಹೆಂಗೆ ಹೊಡೆದ ಅಂತ, ಅದಕ್ಕೇನು ಮ್ಯಾಜಿಕ್ ನಡೀತು ಅಂತ ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಸಂಪೂರ್ಣ ತನಿಖೆ ಮಾಡಬೇಕು ಅಂತೇಳಿ ನಾನು ಸರ್ಕಾರ ಒತ್ತಾಯ ಮಾಡ್ತೀನಿ.
ಅಲ್ಲ, munirathna ಅವ್ರ ಜೊತೆ ನಿಮ್ಗೂ ತುಂಬಾ ಒಡನಾಟ ಇತ್ತು, ಹಾಗಾಗಿ ಕೇಳ್ತಿರೋದು ಸರ್.
ಇಲ್ಲ, munirathna ನಮಗೆ ಒಳ್ಳೆ ಸ್ನೇಹಿತರೆ, ಪಾಪ.
ಅದನ್ನೇ ಸರ್.
ನನಗೆ ಒಳ್ಳೆ ಪರಿಚಯಸ್ಥರು. ಬಟ್ ಅವ್ರ ಇತ್ತೀಚಿನ ವಿಚಾರಗಳನ್ನು ನೋಡಿದಾಗ ನನಗೆ ನಿಜಕ್ಕೂ ಸಹಿತ ಒಬ್ಬ ಶಾಸಕ ಇವೆಲ್ಲ ಮಾಡ್ಬೋದಾ, ಮಾಡ್ತಾರಾ? ನಮಗೆ ನಾನು MLA ಆಗಿದ್ದೀನಿ, ನಾವು MLAಗಳಾಗಿ ಕೆಲಸ ಮಾಡಿದ್ದೀವಿ. ಜನಗಳು ಈಗ ವಿರೋಧನೂ ಮಾಡ್ತಾರೆ, ಜನ ಪರನೂ ಮಾಡ್ತಾರೆ. ಏನು ನಮ್ಮ ಪರವಾಗೇ ಮಾಡಿ ಪ್ರಜಾಪ್ರಭುತ್ವದಲ್ಲಿ ಒಂದೇ ಕಡೆ ಮಾಡಬೇಕು ಅಂತ ಏನಿಲ್ಲ. ಆದರೆ ನಾನು ಆ ವಿಡಿಯೋಗಳು, ಆ ಸೆಕ್ಸ್ ವಿಡಿಯೋಗಳು ಇವೆಲ್ಲ ನೋಡಿಬಿಟ್ಟು ದಿಗ್ಭ್ರಾಂತನಾಗ್ಬಿಟ್ಟೆ. ಹೋಗಿ ಹೋಗಿ ಪಾಪ ನಮ್ಮ ಅಪೋಸಿಷನ್ ಪಾರ್ಟಿ ಲೀಡ್ರು ಅಶೋಕ್ ಅವ್ರಿಗೇನೆ ಇದನ್ನು ಚುಚ್ಚಕ್ಕೆ ಹೋಗಿದ್ರು ಅಂತ ಹೇಳಿದ್ರೆ ನೀವು ಲೆಕ್ಕ ಹಾಕೊಳ್ಳಿ. ಏಡ್ಸ್ ಬರುವಂಥ ಕಾಯಿಲೆ, ನೀವು ಈ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ ಅಂತ ಲೆಕ್ಕ ಹಾಕಿ.
CID ತನಿಖೆಯಲ್ಲಿ ಸರ್ ಪ್ರೂವ್ ಆಗಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಿದ್ದಾರೆ ಸರ್. ಅದರಲ್ಲಿ ಇವೆಲ್ಲವೂ ಕೂಡ ಪ್ರೂವ್ ಆಗಿರುವಂಥದ್ದು ಸರ್.
ಅಲ್ಲ, FSL ರಿಪೋರ್ಟಲ್ಲಿ ಅವ್ರ ವಿರುದ್ಧವಾಗಿ ಬಂದಿದೆ ಅಂತಕ್ಕಂಥ ವಿಚಾರ ಸ್ಪಷ್ಟ ಆಗಿದೆ.
munirathna ಬಂದಿದ್ದಾರೆ. ಸರ್, ಚಾರ್ಜ್ ಶೀಟ್ ಕೂಡ CID ಅವರು ಸಲ್ಲಿಕೆ ಮಾಡಿದ್ದಾರೆ ಸರ್. ಇವರು ಮಾಡಿರುವಂಥದ್ದೆಲ್ಲ ಕೂಡ ಪ್ರೂವ್ ಆಗಿದೆ ಅನ್ನುವಂಥದ್ದು ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವಂಥದ್ದು.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಹೇಳುವಂಥದ್ದು ಸರ್.
ಅಲ್ಲ, ಅದಕ್ಕೇನೆ ಈಗ ನೋಡಿ ಕೇಳಿ, ರಾಜಕಾರಣಿಗಳು ಅಂದರೆ ಜನ ಅಸಹ್ಯ ಪಡಬಾರ್ದು. ಇಂಥವೆಲ್ಲ ನೋಡಿದಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಜಕ್ಕೂ ಸಹಿತ ರಾಜಕಾರಣಕ್ಕೆ ಯಾಕಪ್ಪ ಬಂದಿದ್ದೀವಿ ನಾವು, ನಮ್ಮನ್ನು ಜನ ಏನು ತೀರ್ಮಾನ ಮಾಡ್ತಾರೆ, ಏನು ಅನ್ಕೋತಾರಪ್ಪ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮಗಂತೂ ದಿಗ್ಭ್ರಾಂತರಾಗಿದ್ದೀವಿ ಈ ವಿಚಾರದಲ್ಲಿ.
ಅಂದ್ರೆ ಇಷ್ಟೆಲ್ಲ ಆರೋಪ ಸಾಬೀತಾದ್ರೂ ಕೂಡ CBI ತನಿಖೆ ಕೊಡಿ ಅದನ್ನ ಅಂತ ಕೇಳ್ತಿದ್ದಾರೆ BJP ಅವರು.
ಇಲ್ಲ, BJPಯವರು ನೋಡಿ ಕೇಳಿ, BJPಯವರು ಏನು ಆಗಬಾರ್ದು ಅದನ್ನೇ ಕೇಳೋದು. BJPಯವರು ಎಕ್ಸ್ಪರ್ಟ್ಸು. BJP ನೋಡಿ, ಈಗ ನಾಗಮಂಗಲದಲ್ಲಿ ಒಂದು ಸಣ್ಣ ಗಲಾಟೆ ಆಯಿತು. ಒಂದು ದಿವಸ ಅಶ್ವತ್ಥ ನಾರಾಯಣ ಬರ್ತಾರೆ, ಒಂದು ದಿವಸ ಚಲವಾದಿ ನಾರಾಯಣ ಸ್ವಾಮಿ ಬರ್ತಾರೆ, ಮತ್ತೊಂದು ದಿವಸ ವಿಜಯೇಂದ್ರ ಬರ್ತಾರೆ, ಇನ್ನೊಂದು ದಿವಸ ಅಶೋಕ್ ಬರ್ತಾರೆ. ಏನು ಕೆಲಸ? ನಾಗಮಂಗಲದಲ್ಲಿ ಏನಾರು ಆಗಿದ್ದಾಗ ಒಬ್ಬರು ಬರಲ್ರು, ಕಷ್ಟ ಇದ್ದಾಗ ಒಬ್ಬರು ಬರಲ್ರು, ಇವ್ರ ಅಡ್ರೆಸ್ ಇಲ್ಲ. ಎಷ್ಟು ಸೂಕ್ಷ್ಮವಾಗಿ ನಾನು ಹೇಳಿದೆ, ನೀವು ಹೋಗಿ ಬರ್ರಪ್ಪ, ಏನೋ ಈ ಬೆಂಕಿ ಗಿಂಕಿ ಹಚ್ಚಿ ಬರಬೇಡಿ ಕಂಡ್ರು ಅಂತ ಹೇಳಿದೆ ನಾನೊಂದು ಸಾರಿ. ನಾನೇ ಓಪನ್ ಆಗಿ ಎಲ್ಲ ಅದು ಮಾಧ್ಯಮದಲ್ಲೂ ಹೇಳಿದೆ ನಾನು, ಇವ್ರು ಹೋಯ್ತಾ ಇರೋದು ನಾಗಮಂಗಲಕ್ಕೆ ಬೆಂಕಿ ಆರ್ಸಕ್ಕಲ್ಲ, ಜಲ್ದ ಆರ್ಬಿಡ್ತದಲ್ಲ ಅಂತೇಳಿ, ಸೊ ಉರಿಯೋಕ್ಕೆ ಏನಾರ ಪ್ಲ್ಯಾನ್ ಮಾಡಿ ಬರ್ತಾರೆ ಅಂತ ಹೇಳಿದೆ ನಾನು.
ಸರ್, ಹ್ಯಾಟ್ರಿಕ್ ಸೋಲಾದ್ಮೇಲೆ ನಿಖಿಲ್ಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಬೇಕು ಅಂತೇಳಿ ತಯಾರಿಗಳು ನಡೀತಾ ಇದೆ ಅನ್ನೋದು.
ಈಗ ನಾನು ಆ ಪಕ್ಷದಲ್ಲಿಲ್ಲ, ಅದು ಅವರ ಪಕ್ಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ನಿಖಿಲ್ kumarswamy ಅವರಿಗೆ ಪಟ್ಟ ಕಟ್ಟಿ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ.
ಸರ್, ನೀವು ಭವಿಷ್ಯ ನುಡಿದಿದ್ರಿ ಸರ್ ಅಲ್ಲಿ.